ಬರ್ರಮ್ಮ, ತಗೋ ಬರ್ರಿ, 20 ರೂಪಾಯಿ ಅಷ್ಟೇ ನೋಡಿ. ಸಂಡಿಗೆ ಪಾಕೆಟು 20 ರೂಪಾಯಿ, ಚಕ್ಲಿ ಪಾಕೆಟು 20 ರೂಪಾಯಿ, ಹಪ್ಪಳ ಪಾಕೆಟು 20 ರೂಪಾಯಿ ಅಷ್ಟೇ, ತಗೋ ಬರ್ರಿ. ನಾವೇ ಮನೇಲಿ ಮಾಡಿಬಿಟ್ಟು ಹಪ್ಪಳ, ಸಂಡಿಗೆ, ಚಕ್ಲಿನ ಒಣಗಿಸ್ಬಿಟ್ಟು ಚೆನ್ನಾಗಿ ಇದು ಪಾಕೆಟ್ ಮಾಡಿದ್ದೀವಿ ನೋಡಿ. ತಗೊಳ್ಳಿ, 20 ರೂಪಾಯಿ ಅಷ್ಟೇ. ಯಾರಿಗಾದರೂ ಬರೋದಿಲ್ಲ ಅಲ್ವಾ ಮಾಡ್ಕೊಳ್ಳೋಕ್ಕೆ, ಹಪ್ಪಳ, ಸಂಡಿಗೆ, ಚಕ್ಲಿ ಮನೇಲಿ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಮನೆಯಲ್ಲೇ ಮಾಡಿಬಿಟ್ಟು ಮಾರ್ತಾಯಿದ್ದೀವಿ ನೋಡಿ. ನಮ್ಮ ಮನೇಲಿ ಮಾಡಿರೋದೇ ಕಣ್ರಮ್ಮ, ತಗೊಳ್ರಮ್ಮ, ಟೇಸ್ಟು ತುಂಬ ಚೆನ್ನಾಗೈತೆ ನೋಡು. ಅಲ್ಲಿ ಇಟ್ಟಿದ್ದೀವಿ ನೋಡಿ, ಎಣ್ಣೆಯಲ್ಲಿ ತೇಲಿಸ್ಬಿಟ್ಟು ಸ್ವಲ್ಪ ಇಟ್ಟಿದ್ದೀವಿ ನೋಡಿ. ಟೇಸ್ಟ್ ನೋಡಿ ತಗೊಳ್ಳಿ, ನಮಗೇನು ಅಭ್ಯಂತರ ಇಲ್ಲ. ಯಾಕಂದರೆ ಟೇಸ್ಟ್ ಚೆನ್ನಾಗಿದ್ರೆ ಅಲ್ವಾ ನೀವು ತಗೊಳ್ಳೋದು. ಅಜ್ಜಿ, ಒಂದೊಂದು ಪಾಕೆಟ್ 20 ರೂಪಾಯಾ? ಸಂಡಿಗೆ ಪಾಕೆಟ್ 20 ರೂಪಾಯಿ, ಹಪ್ಪಳ ಪಾಕೆಟು 20 ರೂಪಾಯಿ, ಆಮೇಲೆ ಚಕ್ಲಿ ಪಾಕೆಟ್ 20 ರೂಪಾಯಾ? ಹೌದು ಕಣಮ್ಮ, 20 20 ರೂಪಾಯಿ ತಗೊಳಮ್ಮ, ಚೆನ್ನಾಗೈತೆ ನೋಡು, ಚೆನ್ನಾಗೈತೆ, ಟೇಸ್ಟ್ ನೋಡಿ ತಗೊಳ್ಳಿ. ಹ್ಞೂ, ಚೆನ್ನಾಗೈತೆ ಕಣಜ್ಜಿ, ಟೇಸ್ಟು ಚೆನ್ನಾಗೈತೆ. ನನಗೂ ಎರಡೆರಡು ಪಾಕೆಟ್ ಕೊಡಜ್ಜಿ. ಸಂಡಿಗೆ ಪಾಕೆಟ್ 2, ಹಪ್ಪಳ ಪಾಕೆಟ್ 2, ಆಮೇಲೆ ಚಕ್ಲಿ ಪಾಕೆಟ್ 2 ತಗೊತೀನಿ ನೋಡು ನಾನು. ಹ್ಞೂ ಕಣಮ್ಮ, ನಾವೇ ನಮ್ಮ ಮನೇಲಿ ಮಾಡಿರೋದು ನೋಡು. ಒಂದು ವಾರದ ಮುಂಚೆ ಮನೇಲಿ ಮಾಡಿಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಪಾಕೆಟ್ ಮಾಡಿ ಮಾರ್ತಾಯಿದ್ದೀವಿ ನೋಡು. ಸಂಡಿಗೆ ಮಾಡೋದಕ್ಕೂ ಹಪ್ಪಳ ಒತ್ತೋದಕ್ಕೂ ಚಕ್ಲಿ ಒತ್ತೋದಕ್ಕೂ ಇಬ್ಬಿಬ್ಬರು ಬೇಕಲ್ವಾ, ಇಬ್ಬರು ಮೂವರು ಬೇಕಲ್ವಾ, ಅದಕ್ಕೆ ಒಬ್ಬೊಬ್ಬರು ಮಾಡೋದಿಲ್ಲ ಅಲ್ವಾ, ಇದು ತುಂಬ ಇಬ್ಬಿಬ್ಬರು ಮೂವರು ಮೂವರು ಬೇಕು ಅಂತ. ಅದು ಅಲ್ಲದೆ ಒಬ್ಬೊಬ್ರಿಗೆ ಬರೋದಿಲ್ಲ ಅಲ್ವಾ ಇವೆಲ್ಲ ಒತ್ತೋದಕ್ಕೂ ಮಾಡೋದಕ್ಕೂ, ಅದಕ್ಕೋಸ್ಕರ ನಾವು ಮಾಡಿಬಿಟ್ಟು ಮಾರ್ತಾಯಿದ್ದೀವಿ ನೋಡಮ್ಮ. ಪಾಕೆಟಲ್ಲಿ ಹಾಕ್ಬಿಟ್ಟು ಯಾರಾದರೂ ಬರ್ದಲೇ ಇರೋರು ತಗೋತಾರೆ ಅಂತೇಳ್ಬಿಟ್ಟು, ಮಾಡೋಕ್ಕೆ ಬರ್ದಲೇ ಇರೋರು ಒಬ್ಬೊಬ್ಬರೇ ಇರ್ತೀರಲ್ವ ಮನೆಯಲ್ಲಿ, ಇನ್ನೇನು ಮಾಡ್ಕೊಳ್ಳೋದು ಅಂತ ಇರ್ತಾರಲ್ವ, ಅದಕ್ಕೋಸ್ಕರ ಅಂಥವ್ರಿಗೋಸ್ಕರ ನಮ್ಮ ಹತ್ರ ತಗೊಂಡೋಗ್ತಾರೆ ಅಂತೇಳ್ಬಿಟ್ಟು ನಾವೇ ಮಾರ್ತಾಯಿದ್ದೀವಿ ನೋಡಮ್ಮ. ಮುಕ್ಕಣ್ಣಜ್ಜಿ, ಇಂಥವೆಲ್ಲ ಮಾಡೋದಕ್ಕೆ ಇಬ್ಬರು ಮೂವರು ಬೇಕು ನೋಡು, ಒಬ್ಬೊಬ್ಬರೇ ಇರ್ತೀವಲ್ಲ ನಾವು, ಮಾಡೋದಕ್ಕಾಗೋದಿಲ್ಲ, ಟೈಮ್ ಸಿಗೋದಿಲ್ಲ ನೋಡು. ಹಿಂಗೆ ಸುಮ್ಮನೆ ನಿಮ್ಮ ಹತ್ರ ತಗೊಳೋಗೋದೇ ಮೇಲು ನೋಡು. ಒಬ್ಬೊಬ್ಬರೇ ಇರ್ತೀವಿ, ಮಾಡೋದಕ್ಕಾಗೋದಿಲ್ಲ, ಏನೂ ಇಲ್ಲ. ಅದು ಅಲ್ಲದೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅದು ಗಟ್ಟಿ ಆಗುತ್ತೆ, ಇಲ್ಲ ನೀರಾಗುತ್ತೆ, ಒಬ್ಬೊಬ್ರಿಗೆ ಬರೋದಿಲ್ಲ ಅಲ್ವಾ, ನಾನು ಬರೋದಿಲ್ಲ ನನಗೂ, ಅದಕ್ಕೋಸ್ಕರ ನಾನು ಮಾಡಿಲ್ಲ ನೋಡಿ ಈ ಸಲ ಯುಗಾದಿಗೆ. ನಾನು ಒಂದೆರಡೆರಡು ಪಾಕೆಟು ಯುಗಾದಿ ಹಬ್ಬಕ್ಕಾಗುವಷ್ಟು ನಿಮ್ಮ ಹತ್ರನೇ ತಗೊಂಡೋಗ್ತೀನಿ. ನೀವು ಚೆನ್ನಾಗೇ ಮಾಡಿರ್ತೀರ, ನನಗೆ ಗೊತ್ತು. ನಿಮ್ಮ ಮನೇಲಿ ನಾನು ತಿಂದಿದ್ದೆ ಅವತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಎರಡೆರಡು ಪಾಕೆಟು ನಿಮ್ಮ ಹತ್ರನೇ ತಗೊಂಡೋಗ್ತೀನಿ, 20 20 ರೂಪಾಯಿ ಕೊಟ್ಬಿಟ್ಟು. ಹೌದು ಅಜ್ಜಿ, ನಾನು ಈ ಸಲ ಯುಗಾದಿ ಹಬ್ಬಕ್ಕೆ ಹಾಕೇ ಇಲ್ಲ ನೋಡು, ಸಂಡಿಗೆನೂ ಹಾಕಿಲ್ಲ, ಆಮೇಲೆ ಇದು ಹಪ್ಪಳನೂ ಒತ್ತಿಲ್ಲ, ಚಕ್ಲಿನೂ ಒತ್ತಿಲ್ಲ. ನಿಮ್ಮ ಹತ್ರನೇ ತಗೊಂಡೋಗ್ತೀನಿ, ನೀವು ಚೆನ್ನಾಗೇ ಮಾಡಿರ್ತೀರ ನೋಡು. ನಾನು ಇವಾಗ ಸ್ವಲ್ಪ ಟೇಸ್ಟ್ ನೋಡಿದ್ನಲ್ವಾ, ಚೆನ್ನಾಗೇ ಐತೆ, ಇನ್ನೇನು ನಮ್ಮ ಮನೇಲಿ ಮಾಡ್ದಂಗೆ ಐತೆ ನೋಡು. ಅದಕ್ಕೋಸ್ಕರ ನಾನು ಇಲ್ಲೇ ತಗೊಂಡೋಗ್ತೀನಿ, ಇನ್ನೇನು ಅಲ್ಲಿ ಮಾಡ್ಕೊಳ್ಳೋದು. ಹೌದು ಕಣ್ರಮ್ಮ, ನಾನು ನಮ್ಮಮ್ಮ ಎಲ್ಲರೂ ಸೇರಿಕೊಂಡು ಮಾಡಿದ್ವಿ ನೋಡಿ. ಇವೆಲ್ಲ ನಾವೇ ಮಾಡಿರೋದು, ಮಾಡಿಬಿಟ್ಟು ಒಣಗಿಸ್ಬಿಟ್ಟು ಪಾಕೆಟಲ್ಲಿ ಹಾಕಿ ಇಟ್ಟಿದ್ದೀವಿ ನೋಡು. ಮಾರೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಒಬ್ಬೊಬ್ರಿಗೆ ಬರೋದಿಲ್ಲ ಅಲ್ವಾ, ಅಂಥವ್ರು ತಗೊಂಡೋಗ್ತಾರೆ ಅಂತೇಳ್ಬಿಟ್ಟು ಹಾಂ, ಮಾಡಿದ್ದೀವಿ ನೋಡು. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಎಲ್ಲ ಮಾಡಿಬಿಟ್ಟು ಪಾಕೆಟ್ ಮಾಡಿ ಇಟ್ಟಿದ್ದೀವಿ. ತಗೊಂಡೋಗೋರು ತಗೊಂಡೋಗ್ತಾರೆ, ತಗೊಂಡೋಗ್ರಿ ತಗೊಂಡೋಗ್ರಿ ತಗೊಂಡೋಗೋ ಅಂತವ್ರು. ಗುಂಡೊಂದು ಅಜ್ಜಿ, ನನಗೂ ಎರಡೆರಡು ಪ್ಯಾಕೆಟ್ ಕೊಟ್ಬಿಡಿ. ಚಕ್ಲಿ 2 ಪ್ಯಾಕೆಟು ಇದು, ಆಮೇಲೆ ಹಪ್ಪಳ 2 ಪ್ಯಾಕೆಟು, ಸಂಡಿಗೆ 2 ಪ್ಯಾಕೆಟು ಕೊಟ್ಬಿಡಿ. ಹ್ಞೂ, ತಗೊಳ್ರಮ್ಮ ತಗೊಳ್ರಿ, 20-20 ರೂಪಾಯಿ ಅಷ್ಟೇ. ಚೆನ್ನಾಗಿ ಒಣಗಿಸ್ಬಿಟ್ಟು ಪ್ಯಾಕೆಟ್ ಮಾಡಿ ಇಟ್ಟಿದ್ದೀವಿ. ನೀವು ಸುಮ್ಮನೆ ತಗೊಂಡೋಗ್ಬಿಟ್ಟು ಪ್ಯಾಕೆಟು ಹರಿದ್ಬಿಟ್ಟು ಪ್ಯಾಕೆಟ್ ಕಟ್ ಮಾಡಿಬಿಟ್ಟು ತೇಲಿಸ್ಕೊಂಡು ತಿನ್ನೋದು ಅಷ್ಟೇ. ಎಣ್ಣೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ಬಿಸಿ ಆದಮೇಲೆ ತೇಲಿಸ್ಕೊಂಡು ತಿನ್ನೋದು ಅಷ್ಟೇ ನೋಡು. ಹೌದು ಅಜ್ಜಿ, ನಾನು ಎರಡೆರಡು ಪ್ಯಾಕೆಟು ಇಲ್ಲೇ ತಗೊಂಡೋಗ್ತೀನಿ ನೋಡು. ಹಬ್ಬಕ್ಕಾಗೋ ಅಷ್ಟು ಇಲ್ಲೇ ತಗೊಂಡೋಗ್ಬಿಡ್ತೀನಿ ನೋಡು. ಅಲ್ಲ ಅಲ್ಲ ಅಜ್ಜಿ, ನಮ್ಮತ್ತೆ ಅವ್ರ ಮಗಳೂರಿಗೆ ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ಹಬ್ಬದ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು, ಮನೆ ಕ್ಲೀನ್ ಮಾಡೋದು ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು, ಹಪ್ಪಳ ಒತ್ತೋದು, ಚಕ್ಲಿ ಒತ್ತೋದು, ಸಂಡಿಗೆ ಮಾಡೋದು ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮಗಳೂರಿಗೆ ಹೋಗ್ಬಿಟ್ಟಿದ್ದಾರೆ. ಹಬ್ಬ ಮುಗಿದ್ಮೇಲೆ ಬರ್ತಾರಂತೆ. ಅದಕ್ಕೆ ನಾನು ಒಬ್ಬಳೇ ಎಲ್ಲಿ ಮಾಡ್ಕೊಳ್ಳೋದು, ನಾನು ಇಲ್ಲೇ ತಗೊಂಡೋಗ್ತೀನಿ ಅಷ್ಟೇ. ಅವ್ರ ಮಗಳಿಗಾದರೆ ಅವ್ರ ಊರಲ್ಲಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಫೋನ್ ಮಾಡಿದರೆ ಹಪ್ಪಳ ಒತ್ತುತ್ತಾ ಇದ್ದೀವಿ, ಚಕ್ಲಿ ಒತ್ತುತ್ತಾ ಇದ್ದೀವಿ ಅಂತಾರೆ. ಅದೇ ಇಲ್ಲಿದ್ದು ನನಗೂ ಒತ್ಕೊಟ್ಟಿದ್ರೆ ಏನಾಗ್ತಿತ್ತು? ಒಬ್ಬಳೇ ಏನಾದರೂ ಮಾಡ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಅವ್ರ ಮಗಳೂರಿಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾನೊಬ್ಬಳೇ ಎಲ್ಲಿ ಮಾಡ್ಕೊಳ್ಳೋದು, ನಾನು ಇಲ್ಲೇ ತಗೊಂಡೋಗ್ತೀನಿ. ಹ್ಞೂ, ತಗೊಂಡೋಗ್ರಮ್ಮ ತಗೊಂಡೋಗ್ರಿ. ರೇಟು ಜಾಸ್ತಿ ಹೇಳ್ತಾ ಇಲ್ಲ ನೋಡು, ನಾವು 20-20 ರೂಪಾಯಿ ಅಷ್ಟೇ. ಅದೇ ಸಿಟಿಗಳಲ್ಲಾದರೆ, ಅಂಗಡಿಗಳಲ್ಲಾದರೆ, ಸಿಟಿ ಅಂಗಡಿಗಳಲ್ಲಾದರೆ ಇನ್ನೂ ಜಾಸ್ತಿ ಇರುತ್ತೆ ನೋಡು. ನಾವು 20 ರೂಪಾಯಿ ಅಷ್ಟೇ ನೋಡು, 20 ರೂಪಾಯಿಗೆ ಅಷ್ಟೇ ಮಾರ್ತಾ ಇರೋದು. ಹೌದು ಕಣಜ್ಜಿ, ಅಂಗಡಿಗಳಲ್ಲಿ ಸ್ವಲ್ಪ ರೇಟೇನೆ. ಅದು ಅಲ್ಲದೆ ಅವರು ಕಲರು ಅದು ಇದು ಹಾಕಿರ್ತಾರಲ್ವ. ಇವಾದರೆ ಮನೇಲಿ ಮಾಡಿರೋವು, ನಮ್ಮ ಮನೇಲಿ ಮಾಡಿರೋ ಥರನೇ ಇರ್ತವೆ, ಚೆನ್ನಾಗಿರ್ತವೆ. ತಗೊಳ್ರಿ, ಎಲ್ಲರೂ ತಗೊಳ್ಳಿ. ಹೌದು ಕಣ್ರಮ್ಮ, ನಾವು ಇವನ್ನೇ ಬಳಸೋದು ಹಬ್ಬಕ್ಕೆ, ನಮಗೂ ಇವೇನೆ, ಎಲ್ಲರಿಗೂ ಇವೇನೆ.
ಅಜ್ಜಿ, ನನಗೂ ಎರಡೆರಡು ಪಾಕೆಟ್ ಕೊಟ್ಬಿಡಜ್ಜಿ. ಚಕ್ಲಿ 2 ಪಾಕೆಟು, ಹಪ್ಪಳ 2 ಪಾಕೆಟು, ಸಂಡಿಗೆ 2 ಪಾಕೆಟು ಕೊಟ್ಬಿಡಜ್ಜಿ. ನನ್ನ ಹೆಂಡ್ತಿಗೆ ಮನೆಯಲ್ಲೇ ಮಾಡು ಅಂದರೆ ಹೋಗು, ಯಾರು ಮಾಡ್ತಾರೆ, ಅದು ತುಂಬ ಕೆಲಸ, ಸುಮ್ಮನೆ ಅಂಗಡಿಯಲ್ಲೇ ತಗೊಳ್ಳೋಣ ಬಿಡು, ಮನೆಯಲ್ಲಿ ಯಾರು ಮಾಡ್ತಾ ಕೂತ್ಕೋತಾರೆ ಅಂತಾಳೆ. ಒಬ್ಬಳೇ ಮಾಡೋದಕ್ಕಾಗೋದಿಲ್ಲ, ಅವೆಲ್ಲ ಮಾಡಬೇಕು, ಒಣಗಿಸ್ಬೇಕು, ಅದೆಲ್ಲ ತುಂಬ ಕೆಲಸ ಆಗೋದಿಲ್ಲ, ಸುಮ್ಮನೆ ಅಂಗಡಿಯಲ್ಲೇ ತಗೊಂಬಾ ಅಂತ ಹೇಳಿದ್ಲು. ಅದಕ್ಕೆ ನೋಡಜ್ಜಿ, ಎರಡೆರಡು ಪಾಕೆಟು ಕೊಡಜ್ಜಿ ನನಗೆ.
ಹ್ಞೂ, ತಗೊಂಡೋಗಪ್ಪ, 20-20 ರೂಪಾಯಿ ಅಷ್ಟೇ ನೋಡು. ಒಂದೊಂದು ಪ್ಯಾಕೆಟು 20-20 ರೂಪಾಯಿ ಅಷ್ಟೇ ನೋಡು. ಒಬ್ಬೊಬ್ರಿಗೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಲ್ವಾ ಮನೆಯಲ್ಲಿ, ಅದಕ್ಕೋಸ್ಕರ ಮಾರ್ತಾ ಇರೋದು ನಾವು ಮನೆಯಲ್ಲೇ ಮಾಡಿರೋ ಇವು. ಮನೇಲಿ ಮಾಡೋಕ್ಕೆ ಬರ್ದಲೇ ಇರೋ ಅಂಥವ್ರು ತಗೊಂಡೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಮಾಡಿ ಮಾರ್ತಾಯಿದ್ದೀವಿ. ಬರೋ ಅಂಥವ್ರು ಮಾಡೋಕ್ಕೆ ಬರೋ ಅಂಥವ್ರು ಮನೇಲಿ ಮಾಡಿ ಎತ್ತಿಕ್ಕೋತಾರೆ. ಮಾಡೋಕ್ಕೆ ಬರ್ದಲೇ ಇರೋ ಅಂಥವ್ರು ಬಂದು ನಮ್ಮ ಹತ್ರ ತಗೊಂಡೋಗ್ತಾರೆ ಅಂತ ಹೇಳ್ಬಿಟ್ಟು ನಾವು ಮಾರ್ತಾ ಇರೋದು. ಹ್ಞೂ, ಹೋಗಲಿ ಬಿಡಜ್ಜಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ನಮ್ಮಂಥವ್ರು ಬಂದು ತಗೊಂಡೋಗ್ತೀವಿ ನೋಡು. ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ ನಮಗೆ, ಅದಕ್ಕೋಸ್ಕರ ನಾವು ಇಲ್ಲೇ ಬಂದು ತಗೊಂಡೋಗ್ತೀವಿ. ನಮ್ಮಂಥವ್ರು ಬಂದು ತಗೊಂಡೋಗ್ತಾರೆ ಬಿಡಜ್ಜಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.